ನಾಲ್ಕಾ?
ಹಾಂ.
ಸರಿ, ನಾಲ್ಕು ನಾಲ್ಕು ಕೊಡಿ.
ನೀರು ಚೆನ್ನಾಗಿರ್ಲಿ ಅಲ್ಲ, ಜಾಸ್ತಿ ಇರ್ಲಿ ಅಂತ.
ಬಿಡಿ, ಸರಿ ತಿನ್ನಿಸ್ತೀನಿ, ಒಂದು ಅರ್ಧ ಗಂಟೆ ಸರಿ ತಿನ್ನಿಸ್ತೀನಿ. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachu's Parapancha. ಹೇಗಿದೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಒಂದು ಹೊಸ ಡೇ, ನಾಳೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಜಸ್ಟ್ ಫ್ರೆಶ್ ಆಗಿ ಸ್ನಾನ ಮಾಡಿ ಬಂದೆ. ತಿಂಡಿಗೇನು ಮೇಲೆ ಹೋಗಬೇಕು, ತಿಂಡಿಗೆ ಹೋಗಿಲ್ಲ, ಆಲ್ರೆಡಿ ಟೈಮ್ ಒಂಬತ್ತು ಗಂಟೆ ಆಗ್ತಿದೆ. ಇವೆಲ್ಲ ಸಿ ಕ್ಲೀನ್. ಸೊ ಇವೆಲ್ಲ ಕೆಲಸನ ಮಾಡಿಸಿದ್ದೀವಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಅದೇ ಆಲ್ರೆಡಿ ಹೇಳಿದ್ರಿ, ಬಟ್ ಸ್ಟಿಲ್ ಕಿಚನ್ದಾಗಲಿ ಮತ್ತು ರೂಮ್ಸ್ದಾಗಲಿ ಪ್ರತಿಯೊಂದೂ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲ, ಏನೇನು ರಿಕ್ವೈರ್ಮೆಂಟ್ ಇತ್ತು ಅದೆಲ್ಲನೂ ನಾವು ಒಂಥರ ಶೆಲ್ಫ್ ಥರ, ವಾರ್ಡ್ರೋಬ್ ಥರ ಪ್ರತಿಯೊಂದನ್ನು ಮಾಡಿಸಿದ್ದೀವಿ. If in case ನನ್ನ ಪ್ರೀವಿಯಸ್ ವ್ಲಾಗ್ ಯಾರು ನೋಡಿಲ್ಲ ಅಂತಂದರೆ ಅವ್ರಿಗೆ ಹೇಳ್ತಿರೋದು, ಪ್ಲೀಸ್ ಮತ್ತೆ ಇನ್ನೊಮ್ಮೆ ಚೆಕ್ ಮಾಡಿ. ಇನ್ ಡೀಟೇಲ್ ಆಗಿ ನಿಮಗೆ ನಾನು ಎಲ್ಲನೂ ತೋರಿಸಿದ್ದೀನಿ ಹಾಗೂ ಪ್ರೈಸ್ ಸಹ ಹೇಳಿದ್ದೀನಿ ಫ್ರೆಂಡ್ಸ್. ಸೊ ಬನ್ನಿ, ಇವತ್ತಿನ ಒಂದು ಡೈಲಿ ರೂಟೀನ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಡೇ ಇನ್ my life ಥೋ ಡೇ ಇನ್ my ಲೈಫಾ? ಹಾಂ, yes, day in my life at my ಅತ್ತೆ ಮನೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. I know ತುಂಬ ಜನ ಕೇಳ್ತೀರಾ ಎಲ್ಲಿ ನಮ್ಮ ಲಡ್ಡುಮ ಕಾಣಿಸ್ತಾ ಇಲ್ಲ ಅಂತ. ಸೊ ಲಡ್ಡುಮ ಬಂದು ಮೇಲಿದ್ದಾನೆ, ಇವಾಗ ನಾನು ಮೇಲೆ ಹೋಗ್ತಾ ಇದ್ದೀನಿ. ಕೆಲವೊಂದು ಸಾಮಾನು ತಗೊಂಡು, ಒಂದು ಡೈಪರು ಅದು ಇದು ತಗೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಮೇಲೆ ಹೋಗೋಣ ಆ್ಯಂಡ್ ಅಲ್ಲಿ ಸಿಗೋಣ, ಓಕೆನಾ?
ಬೆಳಗ್ಗೆ ಸ್ನಾನ ಮಾಡಿಸ್ಬೇಕು ಇನ್ನೊಂದು ಸ್ನಾನ.
ಬಿಸಿಲರಪ್ಪ, ಬಿಸಿಲು ಹೋದ್ರೆ ಊರಿಗೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಬರೀ ನೀರಿದ್ರೆ ನೀರೇ ಸರಿ. ಗಂಜಿ ಹಾಂ, ಒಂದು ಮೂರು ಎಳ್ನೀರು ಹೊಡೀರಿ.
ಅಂಕಲ್ಗೆ ನಾಲ್ ನಾಲ್ಕೇ ಕೊಡಿ ಸರ್.
ನಾಲ್ಕಾ?
ಹಾಂ.
ಸರಿ, ನಾಲ್ಕು ನಾಲ್ಕು ಕೊಡಿ.
ನೀರು ಚೆನ್ನಾಗಿರ್ಲಿ ಅಲ್ಲ, ಜಾಸ್ತಿ ಇರ್ಲಿ ಅಂತ.
ಅದಕ್ಕೆ ಜೊತೆ ಸ್ವೀಟ್ ಬೇಕು, ಮತ್ತೆ ಮಿಕ್ಸಿ ಗ್ರೈಂಡರ್ ಎಲ್ಲ ಬೇಕಾ? ಬೇಕಡೆ
ನೀರು ಇಸ್ಕೋಗೋ, ಇಸ್ಕೊಂತೇನಾರು.
ಮಿಕ್ಸಿ ಗ್ರೈಂಡರ್ ಬೇಡ. ಓ ಹ್ಞೂ ಮಾಡಪ್ಪ.
ಈ ಕಡೆ ಬಮ್ಮ ಲಕ್ಷ್ಮಮ್ಮ.
ಆಂಟಿ, ನೀವು ಚೇ ಇದು ನಾನು ಗೂಗಲ್ ಪೇ ಮಾಡ್ತೀನಿ ಆಂಟಿ.
ಹಿಂಗೆ ಬಿಡು, ನಾಲ್ಕು ನಾಲ್ಕು. ಹಾಂ, ಏನಪ್ಪ? ಏನು ಸ್ವಾಮಿ, ಎತ್ಕೊಡು ಹಂಗೆ ದಾರ ಬಿಡು, ಅದ್ರೊಳಗೆ ಐತೆ ದುಡ್ಡು, ಎತ್ಕೊಳ್ಳಿ ಸ್ವಾಮಿ.
ಅಯ್ಯೋ ಆಂಟಿ, ನಾನು ಗೂಗಲ್ ಪೇ ಮಾಡ್ತೀನಿ ಬಿಡಿ ಆಂಟಿ. ಹೇಳ್ರಿ ಸರ್, ಗೂಗಲ್ ಪೇ ಇದೆಯಾ?
ಸೊ ಕಾಸು ಕೊಟ್ಟ ಆಯ್ತಲ್ಲ. ಯಾವ ಅಣ್ಣ, ಅದ್ರಲ್ಲಿ ಕಾಸು ಇಟ್ಕೊಳ್ಳಿ. ಎಷ್ಟು ಹೇಳಿ? ನಾಲ್ಕು ಹೇಳಿರೋದಾ?
ಹಾಂ
ಹಂಗೆ ಚಿಲ್ಲರೆ ಇಸ್ಕೊ.
ಆಂಟಿ, ಗೂಗಲ್ ಪೇ ಇದೆಯಾ ಆಂಟಿ? ಆಂಟಿ, ಗೂಗಲ್ ಪೇ ಮಾಡ್ತೀನಿ.
ಸುಮ್ಮನೆ ಇರ್ಲಿ, ಸುಮ್ಮನೆ ತಗೊಳ್ಳಿ, ಇರ್ಲಿ.
ಏ, ನಾಲ್ಕು ಒಂದೇ ಬ್ಯಾಗಲ್ಲಿ ಆದ್ರೆ ಬ್ಯಾಗ್ ಕಿತ್ಕೋ ಕಿತ್ತೋಗಲ್ವಾ?
ಸೈಡೆಲ್ಲ ಕೊಚ್ಚಿಸ್ಕೊಂಡು ರೆಡಿ ಮಾಡ್ಕೊಡಿ ಅಂತ ಹೇಳಿದ್ರ?
ಎಲ್ಲಿದ್ದಾನೆ ಲಡ್ಡು? ಹಾ, ಮಾಡ್ಕೊಟ್ಟಿದ್ದಾರೆ.
ಹ್ಮ್, ಕೊಚ್ಬಿಟ್ಟು ಸೈಡೆಲ್ಲ
ನಾನು ಗೂಗಲ್ ಪೇ ಮಾಡ್ತಾ ಇದ್ದೆ.
ಯಾವಾಗೂ ತಗೊಂತೀರಾ? ನೀನ್ ತಗೊಳ್ಳಿ ಅಂತೆ ನಿಮ್ಮ ಮನೆ ಹತ್ರ ಸುಮ್ಮನೆ ಇರ್ಲಿ.
ಆದರೂ
ಅಜ್ಜಿ ಅಜ್ಜಿ
ನೀವು ತಾತ ಮೊಮ್ಮಗಂದು ಆಟ ಯಾವಾಗೂ ತಾತ ಎತ್ಕೊಂಡು ಓಡಾಡ್ಬೇಕು, ಚಪ್ಪಾಳೆ ಹೊಡಿಯೋದು, ಗೋಡೆ ತಟ್ಟೋದು.
ಅಜ್ಜಿ ಅಜ್ಜಿ ಅಲ್ಲ, ಅಜ್ಜಿ ಅಜ್ಜಿ ನಾನು ನೋಡ್ತಾನ ಅಲ್ಲ. ಅಜ್ಜಿ ಅಜ್ಜಿ ಅಂದ್ರೆ ಅಜ್ಜಿ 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 ಅಜ್ಜಿ.
ಓಡ್ಬಾ ಓಡ್ಬಾ ಅಪ್ಪೋ ಇಲ್ಲಿ ಬಾ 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 ಓಡ್ಬಾ ಓಡ್ಬಾ. ಎಳ್ನೀರು ಕುಡಿಯತ್ತೆ ಬಾ, ಎಳ್ನೀರು ಜಿಜ್ಜಿ ಕುಡಿಯತ್ತೆ ಬಾ.
ಹ್ಞೂ
ನೀನ್ ಜಿಜ್ಜಿ ಕುಡಿಯತ್ತೆ ಬಾ ಮನೆ. ಒಳ್ಳೆ ನಾಲ್ಕು ಎಷ್ಟಪ್ಪ?
ಹ್ಞೂ ಹೇಳಿ.
ಚಿಕ್ಕ ಚಿಕ್ಕದೆ ಬಿಡು, ನೋಡಿದ್ರೆ ಎಲ್ಲರೂ ನೋಡೋ ಗೊತ್ತಾಗಲ್ಲ.
ಅಜ್ಜಿ ಅಜ್ಜಿ ಅಯ್ಯ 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 ಅಯ್ಯ
ಎಷ್ಟು? ಮೂವತ್ತು ರೂಪಾಯಿ ಒಂದ, ಮೂವತ್ತೈದಾ, ನಲ್ವತ್ತಾ?
ಗೊತ್ತ ಗೊತ್ತಿಲ್ಲ ಅದೆಷ್ಟು ಚಿಲ್ಲರೆ ಕೊಟ್ಟಪ್ಪ, ಚಿಲ್ಲರೆ ಇಸ್ಕೊಂಡಪ್ಪ ಏನ?
ಅಲ್ಲೇ ಕಟ್ ಮಾಡಿ ಅಲ್ಲೇ ಬಿಸಾಕ್ ಹೋಗ್ಬೇಡ.
ಅಯ್ಯೋ.
ತೆಂಗಿನಕಾಯಿ ಕೊಚ್ಬಿಟ್ಟು.
ಹೋಗ್ಲಿ ಬಿಡು, ನನ್ನ ಮನೆಗೆ ಹೋದಂದ್ರೆ ಹಾಕೋರು.
ಅವ್ನು ತುಪ್ಕೊಂಡು ಅವ್ನು ತುಪ್ಕೊಂಡು ತಗೊಂಡು.
ಇದು ಚಿಲ್ಲರೆ ಇಸ್ಕೊಂಡ.
ಬಿಡಿ, ಸರಿ ತಿನ್ಸಿ, ಒಂದ್ ಅರ್ಧ ಗಂಟೆ ಸರಿ ತಿನ್ಸಿ. ಆಂಟಿ, ಇವಾಗ ಈ ಚೇಂಜಸ್ ಯಾಕೆ ಆಂಟಿ?
ಆಚೆಲ್ಲಪ್ಪ ಆಚೆಲ್ಲ
ಚೇಂಜಸ್ ಈಗ ಸ್ವಲ್ಪ ಚಿಕ್ಕದೈತೆ ಜಾಗ.
ಹಾ
ಅಂಕಲು ತಿನ್ಸಕ್ಕೆ ಪಾಪು ತಿನ್ಸಕ್ಕೆ ಅಂದ್ಬಿಟ್ಟು ಆ ಸೋಫಾ ಎತ್ತಿ ಈ ಕಡೆ ಹಾಕಿ
ಅವೆಳ್ಳಪ್ಪ ಅವಳ ಮೇಲೆ ಹೇಳು.
ಹಾ ಹಾ ಓಹೋ, ಹೊಸ ಮ್ಯಾಟಾ?
ಮ್ಯಾಟ್ ಎಲ್ಲ ಹಾಸಿ ಮಗ ಅಲ್ಲಿ ತಿನ್ನಕ್ಕೆ ಇಕ್ಕಟ್ಟಾಗದಲ್ಲಿ. ಹಾ, ಇಲ್ಲ ಇಲ್ಲ, ಹಳೆ ಅದೇ ಮ್ಯಾಟೇನೆ, ಅದೇ ಮ್ಯಾಟೇನೆ,
ಹಾ ಹಾ,
ಡಬಲ್.
ಉಲ್ಟಾ ಕಲರ್ ಉಲ್ಟಾ ಹಾಕಿ ಅಂಕಲ್ ಎತ್ತಿ ಟೀಪ ಇಟ್ಟು ಆ ಕಡೆ ಸೈಡ್ಗೆ ಇಟ್ಬಿಟ್ಟು ನಮ್ಮ ಅಮ್ಮಗ ತಿನ್ನಕ್ಕೆ ಓಡಾಡೋ ದಾರಿಲಿ ಹಾಕಿ ತಿನ್ಬೇಕು.
ಡಬಲಾ? ಓಕೆ ಓಕೆ. ಹಾ ಹಾ ಹಾ, ಇಲ್ಲಿ ಆರಾಮಾಗಿ ಬರಿಕೊಂಡು ತಿನ್ಬೋದು ಅಂತ.
ಅದಕ್ಕೆ ಮೂಲೆ ಕುತ್ಕೊಂಡು ತಿನ್ಸ್ಲಿ ಸೊಸೆ ಸರೋಗುತ್ತೆ. ಹಾ, ಅಲ್ಲಿ ಸರೋತದೆ ಅಂದ್ಬಿಟ್ಟು ಅವ್ರ ತಾತ ಪ್ಲಾನ್ ಈಗ ಜಸ್ಟ್ ಎಲ್ಲ ಮಾಡಿದ್ವಿ.
ಹಾ,
ಮಾಡ್ಬಿಟ್ಟು ಕಾಯ್ತಾ ಇದ್ವಿ, ಎಲ್ಲಿ ತಿಂಡಿಗೆ ಬಂದಿಲ್ಲ. ನನ್ನ ಮಗು ಒಂದು ಬರೀ ನಿದ್ದೆ ಆಗತ್ತೆ ಬೆಳಗ್ಗೆಯಿಂದ.
ಓ
ಹಾ, ಅದಕ್ಕೆ ಸರಿ ಅಂದ್ಬಿಟ್ಟು ಅದಕ್ಕೆ ಪ್ಲಾನ್ ಮಾಡಿದ್ವಪ್ಪ ಇದನ್ನ. ಈಗ ಸರೋಯ್ತಂತೆ ನೋಡು ತಾತ, ಇಲ್ಲಿ ಮಾಡೋಣ ಪ್ಲಾನ್.
ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಐತಿ ಇವಾಗ. ಸೊ ಫ್ರೆಂಡ್ಸ್, ನೋಡ್ಬೋದು ಈ ಒಂದು ಚೇಂಜಸ್. ನಂಗಂತೂ ಸಿಕ್ಕಾಪಟ್ಟೆ ಶಾಕ್ ಹಾಗೂ ಸರ್ಪ್ರೈಸ್ ಕೂಡ ಆಯಿತು. ನನ್ನ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಿಬಿಟ್ಟು ಹಿಂಗೆಲ್ಲ ಮಾಡಿದ್ರು ಅಂತ.
ಅಂಕಲ್ ಅಜ್ಜಿ ಕೂತಿದ್ ಹಂಗ್ ಮಾಡ್ಬಿಡಣ, ತಿನ್ಸಕ್ ಸರೋತದ ಮೂಲೆ ಹೊರಕೊಂಡ್ಲೆ ಸೊಸೆ ಅಲ್ಲಿ ಕುತ್ಕೊಂಡು ತಿನ್ಸಕ್ಕೂ ಸರಿ, ದಾರಿನೂ ಇರೋ ಅನ್ಸಲ್ಲ, ಅಲ್ಲಿ ಸರೋತದೆ ಅಂದ್ರು.
ಹಾ, ಕರೆಕ್ಟ್ ಆಗಿದೆ. ಹಾ, ನಾನು ಬಂದ ತಕ್ಷಣ ಎಲ್ಲಿ ಟೀ ಪಾಯ್ ಕಾಣಿಸ್ತಾನೆ ಇಲ್ವಲ್ಲ ಅಂತ ಅನ್ಕೊಂಡೆ, ನೋಡ್ರಿ ಅಲ್ಲಿದೆ, ದೇವ್ರ ಹತ್ರ ಇದೆ.
ಸರಿ ಮಾಡ್ರಿ. ಹಾ ಹಾ, ಅದು ಸೋಫಾ ಇತ್ತು ಆ ಕಡೆ ಹಾಕ್ಬಿಟ್ಟು ಅಲ್ಲಿ ಕ್ಲೀನ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಅಷ್ಟೇ.
ಹಾ,
ಈಗ ಒಂಥರ ಲುಕ್ ಆಯ್ತಾ?
ಚೆನ್ನಾಗಿ ಕಾಣಿಸ್ತದೆ, ಲುಕ್ ಚೆನ್ನಾಗಿದೆ. ಅಂದ್ರೆ ಡಿಫ್ರೆಂಟ್ ಆಗಿ ಐತಲ್ವಾ, ಒಂದ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಐತೆ.
ಓಹೋ, ಹಾ, ಡಿಫ್ರೆಂಟ್ ಆಗೈತೆ. ನನ್ನ ಮೊಮ್ಮಗ ಡ್ರೆಸ್ ನೋಡಿ, ನೈಟ್ ಡ್ರೆಸ್ ಹಾಕೊಂಡಿದ್ದಾನೆ ನಮ್ಮ ಮೊಮ್ಮಗ ನೋಡಿ. ನನ್ನ ಮೊಮ್ಮಗ ನೈಟ್ ಡ್ರೆಸ್ ಹಾಕೊಂಡಿದ್ದಾನೆ ನೋಡಿ. ಹಾಯ್ ಮಾಡು ಮನೆ ಎಲ್ಲಾರ್ಗು.
ಹಾಯ್ ಏನಮ್ಮ
ಹಾಯ್ ಎಲ್ರಿಗೂ ಹಾಯ್.
ಅಲ್ಲೋಡು, ಅಲ್ಲೋಡಲ್ಲಿ.
ಅಲ್ಲಿ ನೋಡು ಚಿನ್ನಿ, ಅಲ್ಲೇ ಅಮ್ಮ ನೋಡು ಚಿನ್ನಿ, ಅಪ್ಪ ನೋಡ್ಬೇಡ, ಅಮ್ಮ ನೋಡೆ.
ಅಪ್ಪ ಲಡ್ಡುಮಾ, ಹಾಯ್.
ಕರಿ ಲಕ್ಷ್ಮಿ, ಕರಿ. ಹಾಯ್, ಹಲೋ ಹಲೋ.
ಮೊಗ್ಗ ಹಂಗೆ ಊದ್ಕೊಂಡಿದೆ ನೋಡಿ, ಮಲ್ಗಿ ಮಲ್ಗಿ ಮಲ್ಗಿ.
ಹ್ಞೂ, ನಿದ್ದೆ ಮಾಡಿ ನಿದ್ದೆ ಮಾಡಿ ಬೊಟ್ಟೆ ಎಲ್ಲ ಹೋಗ್ಬಿಡುತ್ತೆ. ಅಜ್ಜಿ ನೋಡುತ್ತೆ, ತಾತ ಹತ್ರ ಖುಷಿನೋ ಖುಷಿ. ತಾತ ದಿನವೆಲ್ಲ ಇರ್ತಾನೆ ಬೇಕಾದ್ರೆ ತಾತ ಹತ್ರ.
ತಾತ ಮುದ್ದು ಮಾಡಿ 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 ತಲೆ ಮೇಲೆ ಕೂರ್ಸ್ಕೊಂಡೋದೆ ತಾತ.
ಓಹ್, ಬಾಯ್ ಬಾಯ್ ಮಾಡ್ತದೆ ಇವಾಗ ಅಂತ ನೋಡು, ಹಾಯ್ ಮಾಡ್ತದೆ, ನಗಿತದ ನೋಡು. ಹಾಯ್ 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 ಎಲ್ರಿಗೂ ಹಾಯ್. ಗುಡ್ ಫ್ರೈಡೇ ಶುಭಾಶಯಗಳು ನಿಮ್ಗೆಲ್ಲ. ಶುಭ ಶುಕ್ರವಾರ ಇವತ್ತು, ಶುಭ ಶುಕ್ರವಾರ.
ಧನ್ಯವಾದಗಳು.
ಹಾಯ್ ಎಲ್ರಿಗೂ ಹಾಯ್. ಹಾಯ್ ಮಾಡು ಮನೆ, ಅಲ್ಲಿ ಮನೆ ಅಲ್ಲಿ ನೋಡಲ್ಲಿ ಅಮ್ಮ ನೋಡು.
ಅಯ್ಯ ಅಯ್ಯ ನೋಡ್ತಾನೆ, ಹೆಂಗ್ ನೋಡ್ತಾವ ನೋಡಿ.
ಹಾಯ್ ಎಲ್ರಿಗೂ ಹಾಯ್ ಎಲ್ರು.
ಲಕ್ಷ್ಮಮ್ಮವ್ರು ಏನು ಬ್ರೇಕ್ಫಾಸ್ಟು?
ಬ್ರೇಕ್ಫಾಸ್ಟ್ಗೆ ಚಪಾತಿ,
ಮತ್ತೆ?
ಚಪಾತಿ ಮಶೊಪ್ಪು
ಹ್ಞೂ.
ಬ್ರೇಕ್ಫಾಸ್ಟ್.
ಏನು ನೀವು ಅಡುಗೆ ಮಾಡಿದ್ರಂತೆ ಇವತ್ತು?
ಎಷ್ಟು ಗೊತ್ತಾ ನಿಮ್ಗೆ?
ಏನಂತ
ಹಾಂ.
ನೋಡಿ ಆಂಟಿ ಹೆಂಗ್ ರೇಗಿಸ್ತವ್ರೆ ನಿಮ್ ಮಗ.
ಏನಂತ?
ಯಾರೋ ಇವತ್ ನೀನ್ ಅಡ್ಗೆ ಮಾಡ್ದೆ ಅಂತ ಹೇಳ್ತವ್ರೆ.
ಹ್ಞೂ, ನಾನೇ ಮಾಡಿದ್ದು,
ನಾನೇ ಮಾಡಿದ್ದು.
ನಾನೇ ಮಾಡಿದ್ದು.
ಚೆನ್ನಾಗಿದ್ಯಾ? ಉಪ್ಪು ಖಾರ, ಉಪ್ಪು ಖಾರ.
ಹೌದು, ಸೊಪ್ಪು ಸಾರು ಮಾಡೋದೆ. ಸೊಪ್ಪು ಸಾರು ಸೊಪ್ಪು ಸಾರು ಮಾಡೋದು ಹೆಂಗೆ ಹೇಳಿ? ಸೊಪ್ಪು ಸಾರು ಮಾಡೋದು ಹೆಂಗೆ ಹೇಳಿ?
ಸೊಪ್ಪು ಹೇಳಪ್ಪ, ಸೊಪ್ಪು ಈರುಳ್ಳಿ ಎಲ್ಲ ಹೇಳು. ಈರುಳ್ಳಿ ಬೆಳ್ಳುಳ್ಳಿ ಅಮ್ಮ ಮನೆ ಬೇಯಿಸಮ್ಮ.
ಹ್ಞೂ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲಾನು ಕೂಗ್ಸೋದು.
ಹ್ಞೂ. ಹಾಂ, ಕುಕ್ಸ್ ಎಲ್ಲರಿಗೂ ಗೊತ್ತು. ನೆಕ್ಸ್ಟ್ ಏನು ಮಾಡಬೇಕು?
ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ರುಬ್ಬೋದು.
ಏನ್ನ ಏನ್ನ
ಒಗ್ಗರಣೆ ಒಗ್ಗರಣೆ ಹಾಕ್ಬೇಕು.
ಒಗ್ ಹ್ಮ್ ಒಗ್ಗರಣೆ ಹಾಕ್ಬೇಕು.
ಏನು ಒಗ್ಗರಣೆ ಹಾಕ್ಬೇಕು? ಒಗ್ಗರಣೆ ಹಾಕಿ ಏನೇನು ಹಾಕ್ತಾರೆ ಹೇಳು?
ಎಣ್ಣೆ, ಸಾಸಿವೆ.
ಇರ್ದಳಮ್ಮ ಅವಳು ಇಲ್ಲ.
ಎಣ್ಣೆ, ಸಾಸಿವೆ, ಈರುಳ್ಳಿ,
ಈರುಳ್ಳಿ, ಆಮೇಲೆ ಆಮೇಲೆ ಹಾಂ, ಆಮೇಲೆ ಹಾಂ, ಬದನೆಕಾಯಿ ಅಲ್ಲ.
ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಬದನೆಕಾಯಿ ಹಾಕಲ್ಲ,
ಇಲ್ಲ ಇಲ್ಲ, ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಬೋದು, ಇಲ್ಲ ಬೇಡ.
ನಮ್ಮ ಮಮ್ಮಿ ಹಾಕ್ತಾರೆ.
ಹಾಂ, ಏನು ಬದನೆಕಾಯ?
ಹಾಕಿದ್ದೀನಲ್ಲ ನಾನು.
ಅಲ್ಲ, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡೋದು, ಆ ರುಬ್ಬಿರೋದನ್ನ ಹಾಕೋದು.
ಹಾಂ ಹಾಂ. ಯಾರು ಕೊಡೋದು ಒಗ್ಗರಣೆ?
ಓವರ್ ಆಕ್ಟಿಂಗ್ ಮಾಡಿ.
ಆ
ಯಾರು ಕೊಡೋದು ಒಗ್ಗರಣೆ?
ಒಗ್ಗರಣೆ ಸಾಂಬಾರ್ಗೆ ಹಾಕ್ಬಿಟ್ಟು ಉಪ್ಪು ಹಾಕ್ಬೇಕಲ್ಲ ಹೇಳಮ್ಮ.
ಹ್ಞೂ
ಉಪ್ಪಾಕಿ
ಹ್ಞೂ.
ಉಪ್ಪು ಹಾಕ್ಬಿಟ್ಟು ಬೇಕಾದ್ರೆ ಧನಿಯಾ ಪುಡಿ.
ಮೇನು ಸೊಪ್ಪು ಬಗ್ಗೆ ಹೇಳಿಲ್ಲ ನೀನು.
ಏ ಮಗ, ಧನಿಯಾ ಪುಡಿ ಹಾಕಲ್ಲ
ಇಷ್ಟೆಲ್ಲ ಹೇಳಿ
ರುಚಿಗೆ
ನೀವು?
ಸೊಪ್ಪು
ರುಚಿಗೆ ತಕ್ಕಷ್ಟು
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಧನಿಯಾ ಪುಡಿ ಹಾಕ್ತೀನಿ ನಾನು.
ಈ ರುಚಿಗೆ ತಕ್ಕಷ್ಟು ಸೊಪ್ಪ ಲಕ್ಷ್ಮಮ್ಮ?
ಧನಿಯಾ ಪುಡಿ ಹಾಕ್ತೀರಾ?
ಹಾಂ ಹಾಕ್ತೀನಿ, ಹೌದು, ಧನಿಯಾ ಪುಡಿ ಹಾಕ್ತೀನಿ ನಾನು. ಧನಿಯಾ ಪುಡಿ ಹಾಕ್ತೀನಿ.
ನಾನ್ ಬೇಡ ಅಂದೆ ನಿಮ್ಗೆ.
ರುಚಿಗೆ ತಕ್ಕಷ್ಟು
ಆಂಟಿ
ಉಪ್ಪು, ಏಯ್ ರುಚಿಗೆ ತಕ್ಕಷ್ಟು ಉಪ್ಪು.
ಸೊಪ್ಪು.
ಏ ನನ್ನ ಮಗನೇ, ಸೊಪ್ಪು ಅಂತೆ ಎಲ್ಲ ಸೊಪ್ಪು ಯಾವ್ದೋ ಸೊಪ್ಪು ಹೇಳಮ್ಮ. ಸೊಪ್ಪು
ಸೊಪ್ಪು ಅಂತಂದ್ರೆ ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಚಕೋತ ಸೊಪ್ಪು, ಒಂದರ್ಗ ಸೊಪ್ಪಿದ್ರೆ ಆ ಸೊಪ್ಪು, ಮೆಂತ್ಯ ಸೊಪ್ಪು, ನಿಮ್ಮ ಹತ್ರ ಯಾ ಎಷ್ಟು ಸೊಪ್ಪು ಇದೆ ಎಲ್ಲಾನು ಸ್ವಲ್ಪ ಸ್ವಲ್ಪ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ ಹಾಗೂ ಆರೋಗ್ಯ ಕೂಡ ಒಳ್ಳೇದು.
ಆ, ಆಮೇಲೆ ಹ್ಮ್ ಹ್ಮ್. ಕೊತ್ತಂಬರಿ ಸೊಪ್ಪು ಪುದೀನ ಹಾಕ್ಬೋದಾ?
ಅದ್ ನಿಮಗ್ ಹಾಕೊಡ್ತೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ನಿಮಗ್ ಹಾಕ್ತೀನಿ, ಸರಿನಾ?
ಲಕ್ಷ್ಮಮ್ಮ,
ನೀವ್ ಮಾಡ್ರಿ ಅಡ್ಗೆನ.
ನೀನ್ ಹಂಗಂತ ಇಲ್ಲ ಇಲ್ಲ, ಹಂಗಂತ ಇಲ್ಲ.
ನಾನು ನನಗೆ ಗೊತ್ತು ಮಾಡೋದು, ಅದಕ್ಕೆ ಹೇಳ್ತಾರೆ ಅಂತ ಕೇಳಿದೆ.
ನಮ್ಮ ತಾಯಿ ಕೊತ್ತಂಬರಿ ಸೊಪ್ಪು ಹಾಕೋರು.
ಹೌದಾ?
ಓ, ನಾನು ಮಾಡ್ರೆ ಪುದೀನೂ ಹಾಕ್ತೀನಿ.
ಹೌದು, ಒಂದಿಷ್ಟು ಇಷ್ಟ. ಪುದೀನ ಹಾಕಲ್ಲ ನಾವು, ಕೊತ್ತಂಬರಿ ಹಾಕೋರು ಅಮ್ಮ. ಕೊತ್ತಂಬರಿ ಹಾಕಿರೋರು ಒಂದಿಷ್ಟು, ಒಂದು ಎರಡು ಮೂರು ರೆಕ್ಕೆ ಅದ್ರ ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿರೋದಪ್ಪ.
ಟೇಸ್ಟ್ಗೆ ಅಂತ.
ಅಜ್ಜಿ ಮನೆ ಸಕ್ಕತ್ತಾಗಿರೋದು ಸೊಪ್ಪು ಸಾರು, ಇದಕ್ಕೆಲ್ಲ ಚೆನ್ನಾಗಿರೋದು.
ಹೌದಾ?
ಹೌದು.
ನೋಡಿದ್ರಲ್ಲ ಅರುಣ ಎಷ್ಟು ರೇಗಿಸ್ತಾರೆ ಅಂತ. ಇನ್ಫ್ಯಾಕ್ಟ್ ಇದಕ್ಕಿಂತ ಜಾಸ್ತಿ ರೇಗಿಸ್ತಾರೆ, ಬಟ್ ನಾನು ಎಲ್ಲ ಕಟ್ ಕಟ್ ಶಾರ್ಟ್ ಮಾಡ್ಕೊಬಿಟ್ಟಿದ್ದೀನಿ. ನಾನು ರೇಗಿಸ್ತೀನಿ ಇಲ್ಲ ಅಂತಲ್ಲ, ಬಟ್ ನಾವು ಹಾಗೇನೆ ಸಿಕ್ಕಾಪಟ್ಟೆ ಕಾಲಿದ್ದೀವಿ, ಸಿಕ್ಕಾಪಟ್ಟೆ ರೇಗಿಸ್ತೀವಿ. ಆ್ಯಂಡ್ ಎಸ್, ಇದು ನಾನು ಬಂದು ನನ್ನ ಮನೆಯದ ಒಂದು ಚಿಕ್ಕ ಗ್ಲಿಮ್ಸ್ ತೋರಿಸ್ತಾ ಇದ್ದೀನಿ. Because ನನಗೆ ತುಂಬ ಜನ ಕೇಳಿದ್ರಿ ಮತ್ತೆ ಹೋಮ್ ಟೂರ್ ಮಾಡಿ ಅಂತ. ನಾನು ಅಂದೇ ಅಂದ್ಕೊಂಡೆ ಹೋಮ್ ಟೂರ್ ಮಾಡಿದ್ದೀನಿ, ಮತ್ತು ಯಾಕೆ ನೀವು ಮತ್ತೆ ಕೇಳ್ತಾ ಇದ್ದೀರಾ ಅಂತ. ಮೇ ಬಿ ನೀವು ಸ್ಕಿಪ್ ಮಾಡಿದ್ದೀರಾ ಅಥವಾ ವೀಡಿಯೋನೇ ನೋಡಿರಲ್ಲ ಅನಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ಹೇಗೂ ಮನೆಯೂ ಕ್ಲೀನಾಗಿತ್ತಲ್ವ, ಅದಕ್ಕೆ ರೂಮು, ಹಾಲು, ಕಿಚನ್ ಎಲ್ಲ ತೋರಿಸ್ತಾ ಇದ್ದೀನಿ. ಜಸ್ಟ್ ಲೈಕ್ ಟೂ ಮಿನಿಟ್ಸ್ ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ. ಆ್ಯಂಡ್ ಇನ್ನೊಂದು ನಾನು ನಿಮಗೆ ಕೇಳಬೇಕು, ನನ್ನ ಹಾಲ್ಗೆ ಎಲ್ಲ ಯಾವ ಥರ ಡೆಕೋರ್ ಮಾಡಿದ್ರೆ ನಂಗೆ ಅರ್ಥನೇ ಆಗ್ತಾ ಇಲ್ಲ.
Because ನಮ್ಮದು ಶೋಕೇಸ್ ಆಗಲಿ, ಟಿ ವಿ ಯೂನಿಟ್ ಆಗಲಿ, ಆ ಥರ ಏನೂ ಇಲ್ಲ. ಮತ್ತು ಯಾವ ಥರ ಡೆಕೋರೇಟ್ ಮಾಡಲಿ, ಫೋ ಬರೀ ಫೋಟೋ ಫ್ರೇಮ್ಸ್ ಇಟ್ಟರು ಏನು ಚೆಂದ ಕಾಣಿಸುತ್ತೆ ಅಂತ ನಂಗೆ ಗೊತ್ತಿಲ್ಲ friends. So please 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 ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ಹೌದು, ಇನ್ನೂ ಒಂದು ಸ್ವಲ್ಪ ಕ್ಲೀನ್ ಮಾಡೋದಿದೆ, ಬಟ್ ಆಲ್ಮೋಸ್ಟ್ ಕ್ಲೀನ್ ಎಲ್ಲ ಆಗಿದೆ, ಓಕೆನಾ? ಆ್ಯಂಡ್ ಇದಾದಮೇಲೆ ನಾವು ನಮ್ಮ ಮಮ್ಮಿ ಮನೆಗೆ ಹೋಗ್ತೀವಿ. ನೋಡ್ಬೋದು ನೀವು, ಎಲ್ಲ ಪ್ಯಾಕ್ ಲೈಕ್ ಲೈಕ್ ಎಲ್ಲ ರೆಡಿ ಆಗಿದೆ ಲಗೇಜ್ ಎಲ್ಲ. ಸೊ ಮಮ್ಮಿ ಮನೆಗೆ ಹೋಗ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಮನೆಗೆ ಬಂದ್ವಿ. ಆ್ಯಂಡ್ ಮಮ್ಮಿ ಮನೆಗೆ ಬಂದ ತಕ್ಷಣ ಸ್ವಲ್ಪ ಜೋಶು ಹೈ ಆಗುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಸೊ ಮನೆಗೆ ಬಂದ ತಕ್ಷಣ ಅಲ್ಲ, ಮಮ್ಮಿ ಅವಲಕ್ಕಿ ಮಾಡ್ತಾಯಿದ್ರು. ಸೊ ಅದಕ್ಕೆ ಒಂದು ರೆಸಿಪಿನ ಶೂಟ್ ಮಾಡ್ಕೊಳ್ಳೋಣ ಅಂತ. ಸೊ ಅದಕ್ಕೆ ಆಬ್ವಿಯಸ್ಲಿ ಅವಲಕ್ಕಿ ಒಂದು ಸ್ವಲ್ಪ ಟೈಮ್ಗೆ ನೆನೆಸಿ, ಸೊ ಕಡಲೆಬೇಳೆ, ಸಾಸಿವೆ, ಕಡಲೆ ಬೀಜ, ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು, ಮೆಣಸಿನ್ಕಾಯಿ ಹಾಗೂ ಈರುಳ್ಳಿ, ಇಷ್ಟೆಲ್ಲ ನಮಗೆ ಬೇಕು, ಓಕೆನಾ? ಸೊ ಬೇಸಿಕಲಿ ಎಲ್ಲರ ಮನೇಲೂ ಅದೇನೇ ಮಾಡೋದು, ಬಟ್ ಸ್ಟಿಲ್ ಶೇರ್ ಮಾಡ್ತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಬಂದು ಬಾಣಲಿ ಒಂದು ಸ್ವಲ್ಪ ಎಣ್ಣೆ ತಗೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿರಲಿ ಫ್ರೆಂಡ್ಸ್. ಬಟ್ ನನಗೆ ಅಲ್ಲ ಪರ್ಸ್ನಲಿ ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಇನ್ನೂ ಜಾಸ್ತಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನಂಗೆ ಚಿತ್ರಾನ್ನ ಗೊಜ್ಜಾಗಿರಲಿ ಅಥವಾ ಏನೇ ಆಗಿರಲಿ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಇರಬೇಕು. ಅದಾದಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಗೂ ಸಾಸಿವೆನ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಜೀರಿಗೆನೂ ಸಹ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಿಜವಾಗ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕಡಲೆ ಬೀಜನ ಹಾಕಿ. ನನಗೆ ಒಂದು ಕಡಲೆ ಬೀಜ ಅಷ್ಟು ಇಷ್ಟ ಆಗಲ್ಲ, ಬಟ್ ಅದು ಹಾಕಿದ್ರೆ ಅಗೇನ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ತೀವಿ ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟ್ ಬಂದು ಕಡಲೆ ಬೇಳೆನ ಹಾಕಿ. ಸೊ ಇವಾಗ ಚೆನ್ನಾಗಿ ಫ್ರೈ ಮಾಡಿ. ನೆಕ್ಸ್ಟ್ ಬಂದು ನೀವು ಕರ್ಬೇವಿನ ಸೊಪ್ಪನ್ನ ಹಾಕಿ. ಅದಾದಮೇಲೆ ಒಂದು ಸ್ವಲ್ಪ ಲೈಕ್ ಮೆಣಸಿನ್ಕಾಯಿನ ಕಟ್ ಮಾಡಿದ್ವು ಅದನ್ನ ಹಾಕಿ. ಆ್ಯಂಡ್ ಆಮೇಲೆ ಬೆಳ್ಳುಳ್ಳಿ ಹಾಕಿ ಮತ್ತೆ ಇದನ್ನ ಚೆನ್ನಾಗಿ ಫ್ರೈ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಬಂದು ನಾವು ಈರುಳ್ಳಿನ ಹಾಕಬೇಕು. ಅದಾಗೋಕ್ಕಿಂತ ಮುಂಚೆ ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನೆಕ್ಸ್ಟ್ ಒಂದು ಟಮಾಟಣ್ಣ ಹಾಕೋಣ ಫ್ರೆಂಡ್ಸ್. ಇದನ್ನ ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡೋಣ. ಆ್ಯಂಡ್ ನೆಕ್ಸ್ಟ್ ಬಂದು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಮತ್ತೆ ಉಪ್ಪನ್ನ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ನಾವು ಒಂದು ಸ್ವಲ್ಪ ಅರಿಶಿನ ಹಾಕೋಣ ಫ್ರೆಂಡ್ಸ್, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಫ್ರೈ ಆದಮೇಲೆ ಇವಾಗ ನಾವು ನೆನೆಸಿ ಅವಲಕ್ಕಿ ನೆನೆಸಿದ್ದೀವಲ್ಲ, ಸೊ ಅದನ್ನ ಹಾಕಬೇಕು.
ಸೊ ಅವಲಕ್ಕಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನೀವು ಸಹ ಹಿಂಗೆ ಮಾಡ್ತೀರಾ ಅಂತ ಅನ್ಕೋತೀನಿ. ಸಪೋಸ್ if in case ಡಿಫ್ರೆಂಟಾಗಿ ಮಾಡ್ತೀರಾ ಅಂದರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಇದು ಮಮ್ಮಿ ಸುಮ್ಮನೆ ಹಾಗೆ ಅರ್ಜೆಂಟಾಗಿ ಒಂದು ಅವಲಕ್ಕಿ ಮಾಡೋಕೆ ಹೋದ್ರಲ್ಲ, ಅದಕ್ಕೆ ನಾನು ರೆಸಿಪಿನ ಶೂಟ್ ಮಾಡ್ಕೊಂಡಿದ್ದು. Because ತುಂಬ ಜನ ಕೇಳ್ತೀರಾ ವೆಜ್ ರೆಸಿಪಿನ ಶೂಟ್ ಮಾಡ್ಕೊಳ್ಳಿ ಅಂತ. ಆ್ಯಂಡ್ ಇವಾಗ ನಾವು ನಿಂಬೆಹಣ್ಣು ಹಾಕ್ಕೊಳ್ಳೋಣ. ನಿಂಬೆಹಣ್ಣು ಬೇಕಾದ್ರೆ ಸ್ಕಿಪ್ಪು ಮಾಡ್ಬೋದು, ಬಟ್ ನಿಂಬೆಹಣ್ಣು ಹಾಕಿದ್ರೆ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣ ಹಿಂಡ್ಕೊಳ್ಳೋಣ ಫ್ರೆಂಡ್ಸ್. ಸೊ ನಿಂಬೆಹಣ್ಣು ಹಾಕಿದ್ಮೇಲೆ ಮತ್ತೆ ಒಂದು ಎರಡು ನಿಮಿಷ ತನಕ ಫ್ರೈ ಮಾಡಿದ್ರೆ ಅಷ್ಟೇ, ನಮ್ಮ ಬಿಸಿ ಬಿಸಿ ಅವಲಕ್ಕಿ ರೆಡಿ. ಆ್ಯಂಡ್ ಕೆಲವೊಬ್ರು ಏನು ಮಾಡ್ತಾರೆ ಅಂತ ಅಂದರೆ ಅವಲಕ್ಕಿ ಗೊಜ್ಜನೆ ಮಾಡಿರ್ತಾರೆ. ಸೊ ಅದು ಸಹ ಚೆನ್ನಾಗಿರುತ್ತೆ. ಬಟ್ ಅದೇನಪ್ಪ ಅಂದರೆ ಸಿಮಿಲರ್ ಟು ಚಿತ್ರಾನ್ನ ಗೊಜ್ಜು ಅಂತಲೇ ಹೇಳ್ಬೋದು. ಸೊ ಬೇಸಿಕಲಿ ಅವಲಕ್ಕಿಗೆ ಹಾಗೂ ಚಿತ್ರಾನ್ನ ಗೊಜ್ಜಿಗೆ ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಬಿಸಿ ಬಿಸಿ ಅವಲಕ್ಕಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಆ್ಯಂಡ್ ಕೆಲವೊಬ್ಬರು ಇದನ್ನ ಮೊಸರು ಜೊತೆ ಕೂಡ ತಿಂತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ನಮ್ಮ ಮಮ್ಮಿಯವ್ರಿಗೆ ಮನೆ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಯಪ್ಪ ಅಂತಂದರೆ ನೋಡ್ಬೋದು, ಇದು ನಮ್ಮ ಮನೆ ಅಂತ ಅಂದರೆ ಪಕ್ಕದ ಮನೆ ಒಂದು ಮನೆ ಖಾಲಿ ಇತ್ತು. ಸೊ ಬನ್ನಿ, ಇದು ಇನ್ನೂ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಸೊ ಯಾವ ಥರ ಇದೆ, ಪ್ರೈಸ್ ಎಷ್ಟು ಅಂತ ಪ್ರತಿಯೊಂದು ನಾನು ತಿಳಿಸ್ತೀನಿ. ಸೊ ಈ ಮನೆ ನೀವು ನೋಡ್ಬೋದು ಫ್ರೆಂಡ್ಸ್, ಲೆಫ್ಟ್ ಸೈಡ್ ಹೇಗೆ ನಮ್ಮ ಮನೆ ಥರ ಚಪ್ಪಲಿ ಸ್ಟ್ಯಾಂಡ್ ಇದೆಯಲ್ಲ, ಸೇಮ್ ಹಾಗೆ ಇದೆ. ಹಾಲ್ ಮಾತ್ರ ತುಂಬಾ ದೊಡ್ಡದಾಗಿತ್ತು, ತುಂಬಾ ಸಕ್ಕದಾಗಿದೆ ಅಂತಲೇ ಹೇಳ್ಬೋದು ಈ ಮನೆ. ಬಟ್ ವಾಸ್ತು ಕರೆಕ್ಟಾಗಿಲ್ಲ ಅಂದರೆ ಇದೆ, ಬಟ್ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ವಾಸ್ತು ಅಂತ ಹೇಳ್ಬೋದು. ಆ್ಯಂಡ್ ಇದು ಬಂದು ಒಂದು ರೂಮು. ಸೊ ಬೇಸಿಕಲಿ ಇದು ಬಂದು three B H K room. So ಇದು ಬಂದು ನಿಮಗೆ ಫಸ್ಟ್ ರೂಮ್ ನಾನು ತೋರಿಸ್ತಾ ಇದ್ದೀನಿ. ಈ ರೂಮ್ಗೆ ಬಂದು ಈ ಥರ ಬಾಲ್ಕನಿ ಎಲ್ಲ ನಮ್ಮ ಮನೆಗೆ ಏನು ಕೊಟ್ಟಿದ್ದಾರೆ, ಸೊ ಆ ಥರ ಬಾಲ್ಕನಿ ಏನೂ ಇಲ್ಲ. ನಾರ್ಮಲ್ ಆಗಿ ಒಂದು ರೂಮಲ್ಲಿ ವಾರ್ಡ್ರೋಬ್ ಹಾಗೂ ಅಟ್ಯಾಚ್ ವಾಶ್ರೂಮ್ ಅಂತ ಏನು ಹೇಳ್ತೀವಲ್ಲ, ಸೊ ಆ ಥರ ಕೊಟ್ಟಿದ್ದಾರೆ. ವಾರ್ಡ್ರೋಬ್ ತುಂಬಾ ದೊಡ್ಡದಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಬಂದು ಸೆಕೆಂಡ್ ರೂಮ್. ಸೊ ಸೆಕೆಂಡ್ ರೂಮ್ಗೆ ಚೆನ್ನಾಗಿ ಎ ಸಿ ಆಗಿರಲಿ, ವಾರ್ಡ್ರೋಬ್ ಆಗಿರಲಿ, ಕಿಟಕಿಗಳು, ವಾಶ್ರೂಮು, ಸೊ ಇದು ಸಹ ತುಂಬಾ ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ಮನೆ ತುಂಬಾ ಗಲೀಜಾಗಿತ್ತು, ವಾಶ್ರೂಮ್ ಎಲ್ಲ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಅಗೇನ್ ಕ್ಲೀನ್ ಎಲ್ಲ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೂ ಪೇಂಟ್ ವರ್ಕ್ ಎಲ್ಲ ನಡೀತಾ ಇತ್ತಲ್ಲ, ಸೊ ಮೇ ಬಿ ಅದಕ್ಕೆ ಜಾಸ್ತಿ ಧೂಳು ಗಲೀಜೆಲ್ಲ ಕಾಣಿಸ್ತಾ ಇತ್ತೇನೋ. ಸೊ ಇದು ಬಂದು ಸೆಕೆಂಡ್ ರೂಮ್ ಆದಮೇಲೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಅಂದರೆ ತುಂಬ ಚೆನ್ನಾಗಿದೆ ಮನೆ, ಬಟ್ ನಮಗೇನಪ್ಪ ಅಂದರೆ ಲೀಸಿಗೆ ಬೇಕು. ಬಟ್ ಈ ಓನರ್ ಬಂದು ಲೀಸ್ ಎಲ್ಲ ರೆಂಟಿಗೆ ನಾವು ಕೊಡೋದು ಅಂತ ಅಂದರು. ರೆಂಟ್ ನಿಮಗೆ ಗೊತ್ತೇ ಇರುತ್ತೆ, ಕೋರಮಂಗಲದಲ್ಲಿ ರೆಂಟ್ ಅಂತಂದರೆ ಫಾರ್ಟಿ ಫಿಫ್ಟಿ ತೌಸಂಡ್ ಆರಾಮಾಗಿ ಹೋಗುತ್ತೆ. ಸೊ ಅದಕ್ಕೆ ನಮಗೆ ಸೆಕೆಂಡ್ ಥಾಟ್ಸ್ ತುಂಬಾ ಇತ್ತು. ಆ್ಯಂಡ್ ಮೋರ್ ಓವರ್ ವಾಸ್ತು ಕೂಡ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇಲ್ಲ, seventy eighty percent vastu. So but ಏನೂ ಮಾಡೋಕ್ಕಾಗಲ್ಲ, ನಾವು ಈ ನಮ್ಮ ಡಿಮಾಂಡ್ಸ್ ಎಲ್ಲ ಹೇಳೋಕೋರೆ ನಾವು ಸ್ವಂತ ಮನೆಯೇ ಕಟ್ಟಬೇಕು. <laughs> ಸೊ ನಮಗೆ ಎಲ್ಲ ಅನುಕೂಲದ ಪ್ರಕಾರ ಎಲ್ಲನೂ ಸಿಗಲ್ಲ ಅಲ್ವಾ, ಆ ಥರ. ಆ್ಯಂಡ್ ಇದು ಬಂದು ಥರ್ಡ್ ರೂಮ್ಸ್ ಫ್ರೆಂಡ್ಸ್. ಮೂರನೇ ರೂಮಲ್ಲಿ ಏನಪ್ಪ ಅಂತಂದರೆ ಒಂದು ಕ್ಯೂಟ್ ಆಗಿರೋದು ಒಂದು ವಾಶ್ರೂಮ್ ಪಕ್ಕ ಈ ಥರ ಡ್ರೆಸ್ಸಿಂಗ್ ರೂಮ್ ಏನಿರುತ್ತಲ್ಲ, ಲೈಕ್ ಡ್ರೆಸ್ ಚೇಂಜ್ ಮಾಡೋದಾಗಿರಲಿ, ಮೇಕಪ್ ಮಾಡೋಕ್ಕೆ ಆಗಿರಲಿ, ಸೊ ಆ ಥರ ಒಂದು ಸ್ಪೇಸ್ನ ಕೊಟ್ಟಿದ್ದಾರೆ ನೋಡಿ. ಈ ಒಂದು ಸ್ಪೇಸು ನಂಗೆ ಈ ಒಂದು ಸ್ಪೇಸ್ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೂ ದೊಡ್ಡ ದೊಡ್ಡ ವಾರ್ಡ್ರೋಬ್ ಆಗಿರಲಿ ಮತ್ತು ಸ್ಟೋರೇಜ್ ಯೂನಿಟ್ ಆಗಿರಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನೋಡೋಣ, ಈ ಮನೆ ಖಾಲಿ ಇದೆ, ಬಟ್ ಅಗೇನ್ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ.
ಸೊ ನೆಕ್ಸ್ಟ್ ಬಂದು ಇವಾಗ ಅಂದರೆ ನಮಗೆ ಜಾಸ್ತಿ ಇಷ್ಟ ಆಗಿದೆ ಏನಪ್ಪ ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ಇದೆ. ಸೊ ಬೇಸಿಕಲಿ ನಮಗೆ ಈ ಕಡೆ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗೋಕೆ ಇಷ್ಟ ಇರಲಿಲ್ಲ. ಸೊ ಆ ಥರ ಒಂದು ಮೈಂಡಲ್ಲಿದೆ. ಅಗೇನ್ ಹಣೆ ಬರದಲ್ಲಿ ಬರೆದಿದ್ರೆ ಹೋಗ್ತೀವಿ, ಇಲ್ಲ ಅಂದರೆ ಇಲ್ಲ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಆ್ಯಂಡ್ ಇವಾಗ ನೆಕ್ಸ್ಟ್ ನೀವು ನೋಡ್ಬೋದು ಕಿಚನ್ನ ಕೊಟ್ಟಿದ್ದಾರೆ. ಸೊ ಬೇಸಿಕಲಿ ನಮ್ಮ ಮನೆ, ನಾವಿರೋ ಮನೇಲಿ ಕಿಚನಲ್ಲಿ ಈ ಥರ ಬ್ಯಾಲ್ಕನಿ ಇಲ್ಲ, ರೂಮಲ್ಲಿ ಎರಡು ಬ್ಯಾಲ್ಕನಿನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಬಂದು ಕಿಚನ್ ನಿಮಗೆ ಒಂದು ಚಿಕ್ಕ ಬ್ಯಾಲ್ಕನಿನ ಕೊಟ್ಟಿದ್ದಾರೆ. ಹಾಗೂ ಯುಟಿಲಿಟಿ ಏರಿಯಾ ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಕಿಚನ್ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಅಂದರೆ ಸಿಂಪಲ್ ಆಗಿ ಸ್ಟೋರೇಜ್ ಯೂನಿಟ್ಸ್ ಆಗಿರಲಿ, ಈ ಥರ ಡ್ರಾಯರ್ಸ್ ಆಗಿರಲಿ, ತಟ್ಟೆ, ಗ್ಲಾಸು, ಚೊಂಬೆಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ತುಂಬಾ ಇಷ್ಟ ಆಯಿತು ಬೇಸಿಕಲಿ. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ ಒಂದು ಸಿಂಕ್ನ ಕೊಟ್ಟಿದ್ದಾರೆ. ಆ್ಯಂಡ್ ಕಿಚನ್ ಪಕ್ಕನೇ ದೇವಸ್ಥಾನ ಕೂಡ ಇದೆ ಫ್ರೆಂಡ್ಸ್, ದೇವ್ರ ಮನೆ ಅಂತ ಹೇಳ್ಬೋದು. ಸೊ ಅದು ಸೊ ನೋಡ್ಬೋದು ತುಂಬಾ ಚೆನ್ನಾಗೆಲ್ಲ ಕೊಟ್ಟಿದ್ದಾರೆ. ಬೇಸಿಕಲಿ ಕ್ಲೀನ್ ಎಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಬಂದು ದೇವ್ರ ಮನೆ. ಸೊ ದೇವ್ರ ಮನೆಗೆ ಡೋರ್ ಇಲ್ಲ ಅಂತ ನಾನು ನಿಜ ವೀಡಿಯೋನ ಎಡಿಟ್ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೀನಿ. ಅಲ್ಲಿ ಮನೆ ನೋಡ್ಬೇಕಾದ್ರೆ ಅಷ್ಟು ಗಮನಿಸಿಲ್ಲ ನಾನು. ಸೊ ನೋಡಿ, ಇದು ಬಂದು ದೇವ್ರ ಮನೆ. ಸೊ ಚೆನ್ನಾಗಿದೆ, ತುಂಬಾ ಸ್ಪೇಷಿಯಸ್ ಆಗಿ ದೊಡ್ಡದಾಗಿ ಕೊಟ್ಟಿದ್ದಾರೆ. ನಮಗೇನಪ್ಪ ಅಂತಂದರೆ ನಂದು ಮನೆಯೂ ಒಂದು ಸ್ವಲ್ಪ ಈ ಥರ ದೊಡ್ಡ ಮನೆಯೇ ಆಗಲಿ, because ನಾವು ಸಹ ಬರ್ತಾ ಹೋಗ್ತಾ ಇರ್ತೀವಿ, ನಮ್ಮ ಮನೆ ನೆಂಟರು ಕೂಡ ಕೂಡ ಸ್ವಲ್ಪ ಜಾಸ್ತಿ ಜನ ಬರ್ತಾ ಹೋಗ್ತಾ ಇರ್ತಾರೆ ಅದಕ್ಕೆ ಅಂತ. ಬಟ್ ಅಗೇನ್ ನೋಡೋಣ, ಆದರೆ ಖಂಡಿತವಾಗ್ಲೂ ಕನ್ಫರ್ಮ್ ಮಾಡ್ತೀವಿ, ಇಲ್ಲ ಅಂದರೆ ಬೇರೆ ಮನೆ ಹುಡುಕ್ಬೇಕಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಸೊ ಎಸ್, ಈ ಒಂದು ಚಿಕ್ಕ ಗ್ಲಿಮ್ಸ್ ನಿಮಗೆ ನಾನು ತೋರಿಸ್ದೆ ನಮ್ಮ ಈ ಒಂದು ಮನೆದು. ತುಂಬ ಸೇಮ್ ಆಗಿದೆಯಲ್ಲ, ಹಾಗೂ ಈ ಮನೆ ಯಾವ ಥರ ಇದೆ, ಚೆನ್ನಾಗಿದೆಯಾ, ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಅಷ್ಟೇ ಫ್ರೆಂಡ್ಸ್. ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಂಪಲ್ ಆಗಿ, ಕ್ಯೂಟಾಗಿ. ಆ್ಯಂಡ್ ನಿಮಗೆ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್, because ನಿಮ್ಮ ನೀವು ಸಪೋರ್ಟ್ ಮಾಡಿದ್ರೆ ನಾವೆಲ್ಲ ಬೆಳೆಯೋಕ್ಕಾಗೋದು. ಸೊ ಸಪೋರ್ಟ್ ಮಾಡ್ತಾಯಿರಿ, ನನಗೆ ಅಂತ ಅಲ್ಲ, ಪ್ರತಿಯೊಂದು ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.